ವಿಡಿಯೋದಲ್ಲಿ ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಏನೇನು ಘಟನಾವಳಿಗಳು ನಡೆಯುತ್ತೆ ಅದ್ರ ಬಗ್ಗೆ ನೋಡೋಣ. ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆ ಕೊಡ್ತಕ್ಕಂಥದ್ದು ಒಂದು ಅಗಾಧಕರವಾದಂಥ ಸಂತೋಷಕರ ವಿಷಯ. ಏಕೆಂದರೆ ಜೀವ ಇರುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ. ಅಂಥದ್ರಲ್ಲಿ ಅಷ್ಟರ ಮಟ್ಟಿಗೆ ಆ ಒಂದು ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆ ನೀಡ್ತಕ್ಕಂಥ ವಿಧಾನ ಅಂದರೆ ಸಾಕಷ್ಟು ಜ್ಞಾನದಲ್ಲಿ ಮತ್ತು ಆಧ್ಯಾತ್ಮಿಕ ವಿಚಾರದಲ್ಲಿ ಮತ್ತು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತಹ ಮುಂದುವರೆದ ಕಾರ್ಯಗಳು ಆಗಿರುತ್ತೆ. ಹಾಗಿದ್ದಾಗ ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಲಕ್ಷಣಗಳು ಕಂಡು ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆ ಯಾವಾಗ ಕೊಡುವಂಥ ಸಂದರ್ಭ ಬರುತ್ತೆ ಅಂದ್ರೆ, ಯಾವಾಗ ದೇಹ ಆರೋಗ್ಯಪೂರ್ಣ ಸ್ಥಿತಿಯಲ್ಲಿ ಇರೋದಿಲ್ಲ, ಮಾನಸಿಕ ಸ್ಥಿತಿಯಲ್ಲಿ ಇರುತ್ತೆ, ಜೊತೆಗೆ ಕಾರ್ಯಕಲಾಪಗಳಲ್ಲಿ ಜೀವನಕ್ಕೆ ಸಂಬಂಧಪಟ್ಟಂತೆ ಮೂಲಭೂತ ಕಾರ್ಯಗಳನ್ನ ಮಾಡ್ತಕ್ಕಂಥ ಸ್ಥಿತಿಯಲ್ಲೂ ಕೂಡ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಜೀವಾತ್ಮ ಅಥವಾ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದು ಬಾಧೆಗೆ ಒಳಗಾಗಿರೋದು ಕಂಡುಬರುತ್ತೆ. ಹಾಗಿದ್ದಾಗ ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆ ಕೊಡ್ತಕ್ಕಂಥ ವಿಧಾನ ಹೇಗೆ ಮತ್ತು ಚಿಕಿತ್ಸೆ ಆಗುವಾಗ ಏನು ಪರಿಣಾಮಗಳು ದೇಹದಲ್ಲಿ ಉಂಟಾಗ್ತವೆ? ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆ ಆಧ್ಯಾತ್ಮಿಕ ವಿಧಾನ, ಅದಕ್ಕೆ ಸಂಬಂಧಪಟ್ಟಂತೆ ಪೂಜೆ ಕೈಂಕರ್ಯಗಳನ್ನ, ಧ್ಯಾನ ಜಪತಪಗಳನ್ನ ಅವಶ್ಯವಾಗಿ ಮಾಡಬೇಕು. ಜೊತೆಗೆ ಹೀಲಿಂಗ್ ವಿಧಾನದ ಮೂಲಕ ಕೂಡ ಆ ಸೂಕ್ಷ್ಮ ಶರೀರವನ್ನ ಆರೋಗ್ಯಪೂರ್ಣವಾಗಿ ಇಡಬಹುದು ಮತ್ತು ಆರೋಗ್ಯಪೂರ್ಣ ಸ್ಥಿತಿಗೆ ತರಬಹುದು. ಅಂತಹ ಸಂದರ್ಭದಲ್ಲಿ ಮುಖಕ್ಕೆ ಸಂಬಂಧಪಟ್ಟಂತೆ, ದೇಹಕ್ಕೆ ಸಂಬಂಧಪಟ್ಟಂತೆ ಎಲ್ಲೇ ಯಾವಾಗ ಅದಕ್ಕೆ ಹೀಲಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಅದಕ್ಕೆ ಶಕ್ತಿ ವರ್ಧನೆ ಅಂದ್ರೆ ಹೆಚ್ಚಾಗ್ತಕ್ಕಂಥ ಸಂದರ್ಭದಲ್ಲಿ ಅವಶ್ಯವಾಗಿ ಯಾವ ಜಾಗ ವೀಕ್ಗಳಾಗಿರುತ್ತೆ, ಯಾವ ಜಾಗ ಆತ್ಮಗಳಿಂದ ಕೂಡಿರುತ್ತೆ, ಯಾವ ಜಾಗ ಹಾನಿಕಾರಕ ಸ್ಥಿತಿಯಾಗಿರುತ್ತೆ ಅಂತ ಸಂದರ್ಭದಲ್ಲಿ ಶಬ್ದಗಳು ಉತ್ಪನ್ನವಾಗ್ತಕ್ಕಂಥದ್ದು ಅಥವಾ ಆ ದೇಹದಲ್ಲಿ ನೋವುಗಳು ನಿವಾರಣೆ ಆಗ್ತಕ್ಕಂಥದ್ದು ಅಥವಾ ಭಾರ ಇರ್ತಕ್ಕಂತಹ, ತೂಕ ಇರ್ತಕ್ಕಂಥ ಸ್ಥಿತಿ ಹಗೂರವಾಗ್ತಕ್ಕಂಥದ್ದು. ಹಾಗೆಯೇ ದೇಹದಲ್ಲಿ ಮನುಷ್ಯನಿಗೆ ಸದಾಕಾಲ ಅವಸರ, ಕೋಪ, ಮಾತುಗಳನ್ನ ಯೋಚನೆ ಮಾಡದೆ ಮಾತನಾಡ್ತಕ್ಕಂಥದ್ದು, ಹಾಗೆಯೇ ತನ್ನ ದೇಹ ಸ್ಥಿತಿ, ಮನಸ್ಥಿತಿ, ಆಹಾರ, ನಿದ್ದೆ ಸ್ಥಿತಿ ಬಗ್ಗೆ ಗಮನ ಏನಿರಲ್ಲ, ಅದೆಲ್ಲವೂ ಕೂಡ ಹಂತ ಹಂತವಾಗಿ ಚಾಲ್ತಿ ಆಗುತ್ತೆ ಯಾವಾಗ ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆಯನ್ನು ನೀಡಿದ ನಂತರ. ಚಿಕಿತ್ಸೆಯನ್ನು ನೀಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ, ಪ್ರಥಮ ಹಂತ ಜರುಗುವಾಗಲೇ ಆ ಸೂಕ್ಷ್ಮ ಶರೀರ ಹಾಯಾಗಿ ನಿದ್ದೆ ಮಾಡ್ತಕ್ಕಂಥ ಸ್ಥಿತಿಗೆ ಹೋಗುತ್ತೆ. ಆ ಮನುಷ್ಯನಿಗೆ ಒಂದು ಸಮಾಧಾನ ಸ್ಥಿತಿ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಎರಡನೆಯದಾಗಿ ದೇಹದ ಅಂಗಾಂಗಗಳಲ್ಲಿ ಎಲ್ಲೆಲ್ಲಿ ನೋವಿರುತ್ತೆ, ಅಗಾಧವಾದಂಥ ಬಾಧೆಗಳು, ಆ ಬಾಧೆಗಳು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಸೂಕ್ಷ್ಮ ಶರೀರ ಚಿಕಿತ್ಸೆ ಒಂದು ಪಡೆದುಕೊಂಡ ನಂತರದಲ್ಲಿ ಕೈಗಳಿಗೆ ಸಂಬಂಧಪಟ್ಟಂತೆ ನರಮಂಡಲಗಳು ಕೂಡ ಚೆನ್ನಾಗಾಗ್ತವೆ ಮತ್ತು ಕಾರ್ಯಗಳು ಕೂಡ ಚೆನ್ನಾಗಿ ನಡೀತವೆ. ಹಾಗೆಯೇ ಯಾವುದೋ ಒಂದು ದೇಹದ ಬೆನ್ನು ಮೂಳೆ ಇರ್ಬೋದು, ತಲೆಗೆ ಸಂಬಂಧಪಟ್ಟಂತ ನರಗಳಿರ್ಬೋದು, ಹಾಗೆ ಪಾದಗಳಲ್ಲಿ ಊತ ಉರಿ ಬರ್ತಕ್ಕಂಥದ್ದಿರ್ಬೋದು. ಯಾವ ಜಾಗಕ್ಕೆ ಸಂಬಂಧಪಟ್ಟಂತೆ ಆ ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆಯನ್ನ ನೀಡಲಾಗತ್ತೆ. ಆ ಸಂದರ್ಭದಲ್ಲಿ ಆ ದೇಹದ ಅಂಗಾಂಗಗಳು ಆರೋಗ್ಯಪೂರ್ಣ ಸ್ಥಿತಿಗೆ ಬರ್ತವೆ, ನೋವಿನಿಂದ ಮುಕ್ತ ಆಗ್ತವೆ. ರೋಗ ಮತ್ತು ಕಲುಷಿತ ಸೆಲ್ಗಳಿಂದ ಕೂಡಿದ್ರೆ, ಗಂಟಾಗಿದ್ರೆ, ರಕ್ತ ಹಾಳಾಗಿದ್ರೆ, ಹಾಗೆಯೇ ಯಾವುದೇ ರೀತಿಯಾದಂಥ ಗಡ್ಡೆಗಳು ಉತ್ಪನ್ನವಾಗಿದ್ರೆ, ಒಂದು ನರಗಳು ಟ್ವಿಸ್ಟ್ ಆಗಿದ್ದಂತಹ ಸಂದರ್ಭದಲ್ಲಿ ಏನಾದರೂ ಹಾನಿಕಾರಕ ನೋವುಗಳು ಉಂಟಾಗಿದ್ರೆ, ಟ್ವಿಸ್ಟ್ ಆಗಿದ್ರೆ ಅದನ್ನು ಸರಿ ಮಾಡ್ತಕ್ಕಂಥ ವಿಧಾನಕ್ಕೆ ನರವನ್ನು ಮಾಡಬೇಕು. ಆದರೆ ಆ ಟ್ವಿಸ್ಟ್ ಆಗಿರೋ ಕಾರಣದಿಂದ ಆಸುಪಾಸಿನಲ್ಲಿ ಮಾಂಸಖಂಡಗಳಲ್ಲಿ, ಮೂಳೆಗಳಲ್ಲಿ, ಚರ್ಮದಲ್ಲಿ ಬಾಧೆ ಆಗಿದ್ರೆ ಅದು ಚಿಕಿತ್ಸೆಯನ್ನ ಮಾತ್ರೆಯನ್ನ ಸೇವನೆ ಮಾಡಿದ ನಂತರ, ಔಷಧಿಯನ್ನ ಸೇವನೆ ಮಾಡಿದ ನಂತರ ಒಂದು ದಿನ, 2 ದಿನ, ವಾರ, 15 ದಿನ, ತಿಂಗಳಾದ್ಮೇಲೆ ಗುಣ ಆಗುತ್ತೆ. ಇದು ಹಾಗಲ್ಲ. ಯಾವಾಗ ನೀವು ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆಯನ್ನ ಕೊಡ್ತೀರಾ ಆ ಸಂದರ್ಭದಲ್ಲೇ ಸರಿ ಹೋಗುತ್ತೆ, ಆ ಸಂದರ್ಭದಲ್ಲಿ ಅದು ಹೆಲ್ತಿಯಾಗಿ ಆಗುತ್ತೆ. ಅಷ್ಟು ಬೇಗ ಒಂದು ದೇಹದಲ್ಲಿನ ರೋಗ ರುಜಿನಗಳು ನಿವಾರಣೆ ಆಗುತ್ತಾ ಅಂದ್ರೆ, ಏಕೆಂದ್ರೆ ಈ ಒಂದು ದೇಹದ ಚಲಾವಣೆಗೆ ಸೂಕ್ಷ್ಮ ಶರೀರವೇ ಮುಖ್ಯ ಆಗಿದೆ. ಯಾವಾಗ ಸೂಕ್ಷ್ಮ ಶರೀರ ಚೆನ್ನಾಗಾಗುತ್ತೆ, 10 ದಿನಗಳು 100 ದಿನಗಳು ಶ್ರಮ ಪಡ್ತಕ್ಕಂಥದ್ದನ್ನ ಗುಣಪಡಿಸಿಕೊಳ್ಳಲು 10 ದಿನ 100 ದಿನ ಶ್ರಮ ಪಡ್ತಕ್ಕಂಥದ್ದನ್ನ ಒಂದು ಗಂಟೆಗಳಲ್ಲೇ ಅದಕ್ಕೆ ಆ ತಿಳುವಳಿಕೆ ಇದೆ. ನನ್ನ ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ದೇಹದ ಅವಯವಗಳನ್ನ ಯಾವ ರೀತಿಯಾಗಿ ನಾನು ರಕ್ಷಣೆಯನ್ನ ಮಾಡ್ಕೋಬೇಕು ಎಂಬತಕ್ಕಂತಹ ಜ್ಞಾನ ಅದಕ್ಕೆ ಲಭ್ಯ ಇದೆ. ಅದರಿಂದಾಗಿ ಅದು ತಕ್ಷಣದಲ್ಲಿ ಅಂತ ಕಾರ್ಯಗಳನ್ನು ಮಾಡಿ. ಈಗ ಕೆಲವರಿಗೆ ಬಿಕ್ಲಿಕ್ಕೆ ಬರ್ತಾನೆ ಇರುತ್ತೆ, ಅದನ್ನ ನಿಲ್ಲಿಸ್ಲಿಕ್ಕೆ ಸಂಬಂಧಪಟ್ಟಂತೆ ಹೋಗಿ ನೀರು ಕುಡಿ, ಅವು ಯಾರೇ ನೆನೆಸ್ಕೋತಾ ಇರ್ಬೇಕು, ಈ ರೀತಿಯಾಗಿ ಮಾತುಗಳನ್ನು ಆಡ್ತಾರೆ. ಅಂತ ಸಂದರ್ಭದಲ್ಲಿ ದೀರ್ಘವಾಗಿ ಉಸಿರಾಡುವುದರಿಂದ ಮತ್ತು ಬಾಯಿಗೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ನೀರನ್ನ ಗಳಗಳ ಗಳಗಳ ಕುಡಿಯೋದ್ರಿಂದ ಅಂತ ಸಂದರ್ಭದಲ್ಲಿ ಬಿಕ್ಲಿಕೆ ಎಂಬತಕ್ಕಂಥದ್ದು ನಿಂತು ಹೋಗುತ್ತೆ. ಇದು ಒಬ್ಬ ಮನುಷ್ಯ ನೋವಿನಿಂದ ಕೂಡಿದ್ರೆ ಅಂತಹ ಸಂದರ್ಭದಲ್ಲಿ ಗೊತ್ತಾಗೋದಿಲ್ಲ. ಯಾವೊಬ್ಬ ಮನುಷ್ಯ ಜೀವಾತ್ಮ ನೋವಿನಿಂದ ಇರುತ್ತೆ ಅಂತ ಸಂದರ್ಭದಲ್ಲಿ ದೇಹ ಸ್ಥಿತಿ ಕೂಡ ಆರೋಗ್ಯ ಸ್ಥಿತಿಯಲ್ಲಿ ಇರೋದಿಲ್ಲ. ಹಾಗಿದ್ದಾಗ ಆ ಸೂಕ್ಷ್ಮ ಶರೀರ ನಾನು ಯಾವ ಕಾರ್ಯವನ್ನು ಮಾಡ್ಕೋಬೇಕು, ಈ ದೇಹದ ರಕ್ಷಣೆಗೆ ಸಂಬಂಧಪಟ್ಟಂತೆ ಮತ್ತು ಈ ದೇಹಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಕಾರ್ಯಾವಳಿಯನ್ನ ಮಾಡಬೇಕು ಎಂಬತಕ್ಕಂತಹ ಪ್ರಜ್ಞಾ ಜಾಗೃತ ಸ್ಥಿತಿಯಲ್ಲಿ ಇರೋದಿಲ್ಲ. ಯಾವಾಗ ಅದು ಪ್ರಜ್ಞಾ ಜಾಗೃತ ಸ್ಥಿತಿಗೆ ಬರುತ್ತೆ, 10 ದಿನಗಳು ಗುಣಪಡಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಸಮಯದ ಅವಧಿಯನ್ನು ದೂರೀಕರಿಸಿ ಒಂದೇ ದಿನದಲ್ಲಿ ಅಥವಾ ಕೆಲ ನಿಮಿಷಗಳಲ್ಲಿ ಅದನ್ನು ಸರಿ ಮಾಡ್ತಕ್ಕಂಥ ಕಾರ್ಯ ಆಗುತ್ತೆ. ಎಷ್ಟೋ ಜನಕ್ಕೆ ದೇಹದಲ್ಲಿನ ಅಂಗಾಂಗಗಳಿಗೆ ಸಂಬಂಧಪಟ್ಟಂತೆ ನರಗಳಾಗಿರ್ಬೋದು, ಮಂಡಿ ಆಗಿರ್ಬೋದು, ಮೂಳೆ ಆಗಿರ್ಬೋದು, ಕಣ್ಣುಗಳು, ಕಿವಿ, ಬಾಯಿ ಆಗಿರ್ಬೋದು, ಹಲ್ಲಾಗಿರ್ಬೋದು, ಎಷ್ಟೆಷ್ಟು ದೀರ್ಘಕಾಲದ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ದೈವಾನುಗ್ರಹ ಕೃಪೆ ಪ್ರಾಪ್ತಿಯಿಂದ ಆ ಮನುಷ್ಯರು ಅಂತಹ ಸಂದರ್ಭದಲ್ಲಿ ಜೀವಾತ್ಮಗೆ ಚಿಕಿತ್ಸೆಯನ್ನು ನೀಡಿದಂಥ ಪಕ್ಷದಲ್ಲಿ ಹೀಲಿಂಗ್ ಮೂಲಕ, ಧ್ಯಾನದ ಮೂಲಕ, ಭಕ್ತಿ ಆಚರಣೆಯ ಮೂಲಕ, ಪ್ರಕೃತಿಯ ಮೂಲಕ ಚಿಕಿತ್ಸೆಯನ್ನು ನೀಡಿದಂತಹ ಪಕ್ಷದಲ್ಲಿ ಕೆಲ ಕಾಲ, ಕೆಲ ಸಮಯದಲ್ಲಿ ಆರೋಗ್ಯಪೂರ್ಣ ಸ್ಥಿತಿ ಲಭ್ಯ ಆಗುತ್ತೆ. ಸೂಕ್ಷ್ಮ ಶರೀರ ಶಕ್ತಿಯುತವಾಗುತ್ತೆ. ಹಾಗಾದ್ರೆ ತನ್ನ ಶರೀರವನ್ನು ಆರೋಗ್ಯಪೂರ್ಣವಾಗಿಡಲು ಕೆಲವು ಆಯಾಮಗಳ ಮೂಲಕ ಕೂಡ ಅದು ತನಗೆ ತಾನು ಚಿಕಿತ್ಸೆಯನ್ನು ಕೊಟ್ಕೊಳ್ಳುತ್ತೆ. ಎಷ್ಟು ದೀರ್ಘಕಾಲದ ಸಮಸ್ಯೆಗಳು ಕೂಡ ತಕ್ಷಣದಲ್ಲಿ ಮಾಯ ಆಗ್ತಾ ಆರೋಗ್ಯಪೂರ್ಣ ಸ್ಥಿತಿ ಲಭ್ಯ ಆಗುತ್ತೆ. ಹಾಗೆ ಎಷ್ಟೋ ದೀರ್ಘಕಾಲದ ಸಮಸ್ಯೆಗಳು ಪ್ರಕೃತಿಯ ಜೊತೆಗೆ ಇರೋದ್ರಿಂದ ನಿವಾರಣೆ ಆಗುತ್ತೆ. ಈ ರೀತಿಯಾದಂತಹ ಅನುಕೂಲಗಳು ಕೂಡ ಆ ಸಮಯಕ್ಕೆ ಮನುಷ್ಯನಿಗೆ ಲಭ್ಯ ಆಗ್ಬೇಕು. ಅದಕ್ಕೆ ಆ ಒಂದು ಮನುಷ್ಯನ ಸ್ಥಿತಿ ಕೂಡ ಆ ಒಂದು ಪರಿಸರದ ಸ್ಥಿತಿಯನ್ನ ನಾನು ಪಡ್ಕೋಬೇಕು ಅಥವಾ ಪರಿಸರದಲ್ಲಿನ ಹೆಲ್ತಿ ವಾತಾವರಣವನ್ನ ನಾನು ಸ್ವೀಕರಿಸಬೇಕು ಎಂಬತಕ್ಕಂಥ ಜಾಗೃತಿ ಸ್ಥಿತಿ ಬರಬೇಕು. ಅಜಾಗೃತ ಸ್ಥಿತಿಯಲ್ಲಿದ್ದಂಥ ಪಕ್ಷದಲ್ಲಿ ಮಾನಸಿಕ ಸಮಸ್ಯೆಗಳು ನಿವಾರಣೆ ಆಗಲ್ಲ, ದೇಹದ ಅನಾರೋಗ್ಯ ಸ್ಥಿತಿಗಳು ನಿವಾರಣೆ ಆಗಲ್ಲ. ಯಾವಾಗ ಸೂಕ್ಷ್ಮ ಶರೀರಕ್ಕೆ ಹೀಲಿಂಗ್ ಮಾಡಲಾಗುತ್ತೆ ಅಂತ ಸಂದರ್ಭದಲ್ಲಿ ಶರೀರದಲ್ಲಿ ತಕ್ಷಣದಲ್ಲಿ ನೋವು ಬಾಧೆಗಳು ನಿವಾರಣೆ ಆಗ್ತವೆ, ಮಾನಸಿಕ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಹಾಗೆ ಜುಳು ಜುಳು ಶಬ್ದ ಆಗಿರ್ಬೋದು ಆಗುತ್ತೆ. ಏಕೆಂದ್ರೆ ಯಾವ ರೀತಿಯಾದಂಥ ಯಾವ ದೇಹದ ಅಂಗಾಂಗಗಳಿಗೆ ನೀವು ಹೀಲ್ ಮಾಡ್ತಾ ಇರ್ತೀರಾ, ಶಕ್ತಿಯನ್ನು ತುಂಬ್ತಾ ಇರ್ತೀರ, ಊರ್ಜೆಯನ್ನು ತುಂಬ್ತಾ ಇರ್ತೀರ, ಅಂತ ಸಂದರ್ಭದಲ್ಲಿ ಆ ರೀತಿಯಾದಂಥ ನೆಗೆಟಿವಿಟಿ ಏನಾದರೂ ಒಂದಿದ್ದು, ಹಲವಿದ್ವು, ದೊಡ್ಡವಿದ್ವು, ಚಿಕ್ಕವಿದ್ವು ಮತ್ತು ಹೆಚ್ಚು ಕಾಲ ದೀರ್ಘಕಾಲ ಆಗಿರುತ್ತು, ಕಡಿಮೆ ಸಮಯ ಇತ್ತು, ಅಥವಾ ಅಲ್ಪ ಪ್ರಮಾಣದ ಸ್ಥಿತಿಯಲ್ಲಿದ್ದು, ಅಥವಾ ಹೆಚ್ಚು ತೊಂದರೆ ಕೊಡ್ತಕ್ಕಂತಹ ತಿಳುವಳಿಕೆ ಅಥವಾ ಹಾನಿಕಾರಕ ಸ್ಥಿತಿಯಲ್ಲಿದ್ದು, ಅಥವಾ ಕಡಿಮೆ ಸಮಸ್ಯೆ ಕೊಡ್ತಕ್ಕಂಥವಿದ್ದು, ಇದರ ಅನುಸಾರವಾಗಿ ದೇಹದಲ್ಲಿ ಆಗಿರ್ತಕ್ಕಂಥ ವ್ಯಾಪ್ತಿ ಅನುಸಾರವಾಗಿ ಜುಳು ಜುಳು ಶಬ್ದ ಆಗಿರ್ಬೋದು, ನೋವುಗಳು ಉಂಟಾಗ್ತಕ್ಕಂಥದ್ದಾಗಿರ್ಬೋದು, ನೋವು ನಿವಾರಣೆಯ ಆರಾಮದಾಯಕ ಸ್ಥಿತಿ ಆಗಿರ್ಬೋದು, ಮನುಷ್ಯನಿಗೆ ಹಸಿವು ಬರ್ತಕ್ಕಂಥದ್ದು, ಮನುಷ್ಯ ಸಮಾಧಾನವಾಗಿ ಆಗ್ತಕ್ಕಂಥದ್ದು, ಮನುಷ್ಯ ನಿದ್ದೆಯನ್ನು ಮಾಡ್ತಕ್ಕಂಥದ್ದು, ಮನುಷ್ಯ ವ್ಯವಹಾರಗಳಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥದ್ದು, ಈ ರೀತಿಯಾದಂಥ ಕಾರ್ಯಾವಳಿಗಳು ದೇಹದ ಆಚರಣೆಗೆ ಸಂಬಂಧಪಟ್ಟಂತೆ, ದೇಹಕ್ಕೆ ಸಂಬಂಧಪಟ್ಟಂತೆ, ಜೀವನಕ್ಕೆ ಸಂಬಂಧಪಟ್ಟಂತೆ ನಡೀತಾವೆ. ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆ ಆದಾಗ ಯಾವುದೇ ಒಬ್ಬ ಮನುಷ್ಯನಿಗೆ ಕೈ ಮಡಿಸ್ಲಿಕ್ಕೆ ಆಗೋದಿಲ್ಲ ಅಥವಾ ಮಡಿಸಿದ್ರೆ ಹೀಗೆ ತೆಗೀಲಿಕ್ಕೆ ಆಗೋದಿಲ್ಲ, ಇಂತಹ ಸಂದರ್ಭಗಳಿರುತ್ತೆ. ಹಾಗೆ ಶರೀರದಲ್ಲಿ ಆಯಾ ಜಾಗಗಳಿಗೆ ಸಂಬಂಧಪಟ್ಟಂತೆ ಅದರದೇ ಆದಂತಹ ನೋವುಗಳು ಎಂಬತಕ್ಕಂಥದ್ದಿರುತ್ತೆ. ಈ ರೀತಿಯಾದಂಥ ಯಾವ ದೇಹದ ಅಂಗಾಂಗಗಳಿಗೆ ಸಂಬಂಧಪಟ್ಟಂತೆ ನೀವು ಹೀಲ್ ಮಾಡ್ತೀರಿ, ಆ ಸಮಸ್ಯೆಗಳು ತಕ್ಷಣದಲ್ಲಿ ನಿವಾರಣೆ ಆಗ್ತವೆ. ಹಾಗಾದ್ರೆ ಅವು ಮರಳಿ ಬರೋದಿಲ್ಲ, ಖಂಡಿತ ಬರುತ್ತೆ. ಹಾಗಾಗಿ ಅದರ ದಿನ ಪ್ರೊಟೆಕ್ಟ್ ಮಾಡ್ತಕ್ಕಂಥ, ಪ್ರತಿದಿನ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದಾಗಿರ್ಬೇಕು. ಪ್ರತಿದಿನ ಭಕ್ತಿ ಆಚರಣೆ ಮಾಡೋದು, ಬೆಳಗ್ಗೆ ಪೂಜೆ ಮಾಡೋದು ಸಂಜೆವರೆಗೆ ಇರುತ್ತೆ, ಸಂಜೆ ಪೂಜೆ ಮಾಡೋದು ಬೆಳಗ್ಗೆವರೆಗೆ ಇರುತ್ತೆ. ಅದರ ಅನುಗ್ರಹ, ದೈವ ಅನುಗ್ರಹ. ಹಾಗಾಗಿ ಭಕ್ತಿ ಆಚರಣೆಯನ್ನು ಮಾಡಬೇಕು, ಮಂತ್ರ ಜಪತಪಗಳನ್ನು ಮಾಡಬೇಕು, ಧ್ಯಾನವನ್ನು ಕೂಡ ಮಾಡಬೇಕು.
ಹಾಗೆ ಹೀಲಿಂಗ್ ಕೂಡ ಮಾಡ್ಕೋಬೇಕು. ಸ್ಪರ್ಶ ಚಿಕಿತ್ಸೆಯ ಮೂಲಕ ತನ್ನ ಶರೀರವನ್ನು ಸಕಾರಾತ್ಮಕವಾಗಿಡ್ಬೋದು, ನೆಗೆಟಿವಿಟಿಯಿಂದ ದೂರೀಕರಿಸ್ಬೋದು. ಆ ಸಂದರ್ಭದಲ್ಲಿ ನಿಮಗೆ ನೀವೇ ಅಬ್ಸರ್ವ್ ಮಾಡಿ, ಕಣ್ಮುಚ್ಕೊಳ್ಳಿ, ಚಿಕಿತ್ಸೆಯನ್ನು ನೀಡಿ. ಅಂಥ ಸಂದರ್ಭದಲ್ಲಿ ಅಬ್ಸರ್ವ್ ಮಾಡಿ, ಸೂಕ್ಷ್ಮ ಶರೀರ ಯಾವ ದೇಹದ ಎಲ್ಲಿ ವೀಕ್ ಆಗಿದೆ ನೋಡಿ, ನೋವಿನಿಂದ ಕೂಡಿದೆ, ಬಾಧೆಯಿಂದ ಇದೆ, ಅದನ್ನು ಗಮನಿಸಿ, ಹೀಲ್ ಮಾಡಿ. ಆ ಸಂದರ್ಭದಲ್ಲಿ ಚಿಕಿತ್ಸೆಯನ್ನು ನೀವು ಪಡ್ತಕ್ಕಂಥ ಸಂದರ್ಭದಲ್ಲಿ ಕಣ್ಣನ್ನು ಮುಚ್ಚಿ ಗಮನಿಸಿ, ನಿಮ್ಮ ದೇಹದೊಳಗಡೆ ಏನಾಗ್ತಾ ಇದೆ, ಹೇಗೆ ಬದಲಾಗ್ತಾ ಇದೆ, ಆ ರೀತಿಯಾಗಿ ನೆಗೆಟಿವಿಟಿ ಇದ್ದಂಥ ಪಕ್ಷದಲ್ಲಿ ಯಾವ ರೀತಿಯಾಗಿ ಒಂದು ದೂರ ಆಗ್ತಾ ಇದೆ, ಏನು ಶಬ್ದ ಮಾಡ್ತಾ ಇದೆ, ಹೇಗೆ ಕಾರ್ಯ ಮಾಡ್ತಾ ಇದೆ, ಈ ರೀತಿಯಾದಂಥದ್ದೆಲ್ಲ ಕೂಡ ಗಮನಿಸ್ಬೋದು. ಅಲ್ಲಿ ಶಬ್ದನೂ ಆಗುತ್ತೆ, ನಾನು ಮೊದಲೇ ಹೇಳಿದಂಥ ವಿಡಿಯೋದಲ್ಲಿ ಹೇಳಿದಂಥ ಲಕ್ಷಣಗಳು ಕೂಡ ಅದರಲ್ಲಿ ಉಂಟಾಗುತ್ತೆ. ಹೀಗೆ ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆಯನ್ನು ನೀಡ್ತಕ್ಕಂಥ ಸಂದರ್ಭದಲ್ಲಿ ದೇಹದೊಳಗೆ ಘಟನಾವಳಿಗಳು ಕೂಡ ನಡೀತಾವೆ ಎಂಬುದನ್ನು ಗಮನಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ದುಪ್ತ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮದ ಸಮಸ್ಯೆ ದೂರ ಆಗುತ್ತೆ, ತಂತ್ರ ಮಂತ್ರ ಬಾಧೆಗಳು ನಿವಾರಣೆ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಮನೇಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲಗಳು ಕೂಡ ಲಭ್ಯ ಆಗ್ತಾ. ಈ ದಿನ ಆಫರ್ ಇದೆ. ಈ ದಿನ ಮತ್ತು ನಾಳೆಗೆ ಅರ್ಧ ಕೆಜಿಗೆ 300 ರುಪೀಸ್ ಡಿಸ್ಕೌಂಟ್ ಇರುತ್ತೆ. ಈ ದಿನ ಮತ್ತು ನಾಳೆ ಆಫರ್ ಇದೆ. ಆಸಕ್ತರು ಅದರ ಪ್ರಯೋಜನ ಪಡೆಯಬಹುದು. ಲಿಮಿಟೆಡ್ ಪ್ಯಾಕ್ಗಳಿವೆ, ಹಾಗಾಗಿ ಅದರ ಪ್ರಯೋಜನ ಪಡಿಬೋದು. ಜೊತೆಗೆ ಹುಳ್ಕೊನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್, ಎರಡು ರೀತಿಯಾಗಿ ಪೌಡರ್ ಇದೆ. ದೇಹಕ್ಕೆ ಹಚ್ಚತಕ್ಕಂಥ ಆಯಿಲ್, ದೇಹಕ್ಕೆ ಹಚ್ಚತಕ್ಕಂಥ ಪೌಡರ್, ತಲೆಗೆ ಹಚ್ಚತಕ್ಕಂಥ ಪೌಡರ್, ತಲೆಗೆ ಹಚ್ಚತಕ್ಕಂಥ ಆಯಿಲ್ ಎರಡು ಕೂಡ ಲಭ್ಯ ಇದೆ. ಆತ್ಮದ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಇದನ್ನು ಬಳಸಿ ಸದುಪಯೋಗ ಪಡೆಯ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ಲಿಗೆ ಸಂಬಂಧಪಟ್ಟಂಥ ಔಷಧಿ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಅಂಗ ಸಂಬಂಧ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ನೀವು ಮಾತನಾಡ್ಬೋದು. ಬೇರೆ ಬೇರೆ ವಿಷಯಗಳಿಗೆ ಪ್ರತ್ಯೇಕ ಪ್ರತ್ಯೇಕ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಮಾತನಾಡಿ ನಿಮ್ಮ ಸಮಸ್ಯೆಗಳನ್ನು ಕೇಳಿ ಅಥವಾ ಹೇಳಿಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ಪಡಿಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.